ತುಮಕೂರಿನಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ತುಮಕೂರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಡಾಕ್ಟರ್ ಜಿ Parameshwar ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಈ ಬಾರಿ ದೇವೇಗೌಡರಿಗೆ ಮತ ಹಾಕಬೇಕು ಅನ್ನುವಂಥ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರಂತೆ. ಯಾರಾದರೂ ಕಾಂಗ್ರೆಸ್ ವಿರುದ್ಧ ಮಾತನಾಡೋದು ಗೊತ್ತಾದ್ರೆ ಸುಮ್ಮನೆ ಇರೋದಿಲ್ಲ ಅನ್ನುವಂಥದ್ದನ್ನು ಕೂಡ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಬಾರಿ ದೇವೇಗೌಡರಿಗೆ ಮತ ಹಾಕಬೇಕು, ಯಾರಾದರೂ ಕಾಂಗ್ರೆಸ್ ವಿರುದ್ಧ ಮಾಡಿದ್ ಗೊತ್ತಾದ್ರೆ ಸುಮ್ಮನೆ ಇರೋದಿಲ್ಲ ಅನ್ನುವಂಥ ತಾಕೀತು ಮಾಡಿದ್ದಾರೆ. ರಾಹುಲ್ ಗಾಂಧಿಗೆ ಗೌರವ ಕೊಟ್ಟು ದೇವೇಗೌಡರಿಗೆ ಅಂದ್ರೆ ಮೈತ್ರಿ ಅಭ್ಯರ್ಥಿಗೆ tumkur lok sabha ಕ್ಷೇತ್ರದಲ್ಲಿ ಮತ ನೀಡಬೇಕು. ದೇವೇಗೌಡರನ್ನ ಗೆಲ್ಲಿಸೋದು ನಮ್ಮ ಮೇಲಿರುವಂತಹ ಜವಾಬ್ದಾರಿ. ಯಾಕಂದ್ರೆ ಹೈಕಮಾಂಡ್ ಆಯ್ಕೆ ಮಾಡಿರುವಂಥ ಕ್ಷೇತ್ರದ ಅಭ್ಯರ್ಥಿ, ಸೊ ಹಾಗಾಗಿ ಆ ಜವಾಬ್ದಾರಿ ನಮ್ಮ ಮೇಲಿದೆ. ದೇಶದ ಭವಿಷ್ಯಕ್ಕಾಗಿ ರಾಹುಲ್ಗಾಗಿ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ತಾಕೀತು ಮಾಡಿದ್ದಾರೆ. ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ತುಮಕೂರಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ Parameshwar ಹಾಗೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಾರಿ ದೇವೇಗೌಡರಿಗೇನೆ ಮತ ಹಾಕಬೇಕು ಅಂತ.
ನಿನ್ನೆ ಕಾಂಗ್ರೆಸ್ನವರು, ನಾನು ನೋಡಪ್ಪ ಇಷ್ಟೇ ಹೇಳ್ತೀನಿ ನಿಮ್ಗೆ, ನನಗೆ ಯಾರೋ ಹೇಳಿದ್ರು, ನಾವು ಎಲ್ಲ ಬರೀ ಕಾಂಗ್ರೆಸ್ ಹಸ್ತಕ್ಕೆ ಓಟ್ ಹಾಕಿ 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 ರೂಢಿ ಆಗ್ಬಿಟ್ಟಿದೆ, ಈಗ ದಳದ ಚಿಹ್ನೆಗೆ ಹೆಂಗಣ ಹಾಕೋದು? ಅದಕ್ಕೆ ನಾನೊಂದು ಉಪಾಯ ಹೇಳ್ಕೊಡ್ತೀನಿ. ಆ ಚಿಹ್ನೆ ಸುಮ್ಮನೆ ಸೈಡಿಗೆ ಇಟ್ಕೊಳ್ಳಿ ಅಪ್ಪ, ದೇವೇಗೌಡರ ಮಖ ನೋಡ್ಕೊಂಡು ಬಂದ್ಬಿಡು. ಅಷ್ಟು ಕೆಲಸ ಮಾಡ್ರಪ್ಪ ಕಾಂಗ್ರೆಸ್ನವರು, ನೀವೇನು ಬೇಜಾರು ಮಾಡ್ಕೋಬೇಡಿ. ಇದು ಈ ದೇಶದ ಭವಿಷ್ಯವನ್ನ ನಾವು ನಿರ್ಮಾಣ ಮಾಡ್ತಕ್ಕಂಥ ಚುನಾವಣೆ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಹೇಳ್ತೇನೆ ನಿಮಗೆ, ಯಾರಾದ್ರೂ ಕಾಂಗ್ರೆಸ್ನವರು ವಿರುದ್ಧ ಮಾಡಿದ್ದು ಗೊತ್ತಾದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಅದನ್ನು ಹೇಳ್ತೇನೆ ನಾನು. ದಯಮಾಡಿ ನೀವು ಪ್ರಾಮಾಣಿಕವಾಗಿ ನಮ್ಮ ನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ಗೌರವ ತರಬೇಕಾದ್ರೆ, ಮಾನ್ಯ ದೇವೇಗೌಡರನ್ನ ಈ ಕ್ಷೇತ್ರದಲ್ಲಿ ನಾವು ಗೆಲ್ಲಿಸಿಕೊಳ್ಳಲೇಬೇಕಾದಂತ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನೀವು. ಅದಕ್ಕಾಗಿ ತಾವೆಲ್ಲ ಹೋರಾಟ ಮಾಡಬೇಕು.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತುಮಕೂರಿನ ಪ್ರತಿನಿಧಿ ಯೋಗೇಶ್ ಕೊಡ್ತಾರೆ. ಯೋಗೇಶ್, ಮತದಾನ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು, ನೀವು ಇವರಿಗೆ ಮತ ಹಾಕಬೇಕು ಅಂತ ತಾಕೀತು ಮಾಡ್ತಾ ಇದ್ದಾರೆ, ಅದು ಕಾರ್ಯಕರ್ತರಿಗೆ ತುಮಕೂರಿನಲ್ಲಿ, ಅದು ಉಪಮುಖ್ಯಮಂತ್ರಿಗಳು. ಏನ್ ನಡೀತು, ಏನ್ ಹೇಳಿದ್ದಾರೆ ಕಾರ್ಯಕರ್ತರಿಗೆ ಅಂತ?
ಇವತ್ತು ತುಮಕೂರು ತಾಲೂಕಿನ ನಾಗೋಲಿ ಒಂದು ನಾಗೋಲಿಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಾರ್ಯಕರ್ತರ ಒಂದು ಆ ಏನೋ ದೇವೇಗೌಡರಿಗೆ ಗೆಲ್ಲಿಸಬೇಕು ಅನ್ನೋ ವಿಚಾರವಾಗಿ ಒಂದು ಸಭೆಯನ್ನ, ಆ ಕಾರ್ಯಕರ್ತರ ಸಭೆಯನ್ನ ಆಯೋಜನೆ ಮಾಡಲಾಯಿತು. ಈ ಸಭೆಯಲ್ಲಿ Parameshwar ಮಾತನಾಡಿದ್ರು. ಯಾಕಂದ್ರೆ ಆ ಪ್ರತಿ ಸಾರಿ ನಾನು ಕಾರ್ಯಕರ್ತರು ನಾನು ಕೇಳ್ತಾ ಇದ್ರೆ ಯಾರಿಗೆ ನಾವು ಇಷ್ಟು ದಿವಸ ಮತಕ್ಕೆ ಹಸ್ತಕ್ಕೆ ಮತ ಕೇಳ್ತಾ ಇದ್ವಿ, ಅವರಿಗೆ ಓಟ್ ಹಾಕೋಕೆ ನಾವು ಮನವಿ ಮಾಡ್ತಾ ಇದ್ವಿ. ಆದ್ರೆ ಈಗ ಯಾ ಜೆ ಡಿ ಎಸ್ಗೆ ಹೆಂಗ್ ಓಟ್ ಹಾಕೋದು ಅಂತ ಕೇಳ್ತಿದಾರೆ ಅನ್ನೋ ಮಾತನ್ನ ಹೇಳೋ ಸಂದರ್ಭದಲ್ಲಿ ಆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಚ್ಚರಿಕೆಯನ್ನ ಕೊಟ್ರೆ, ಈ ಸಾರಿ ಏನಾದ್ರೂ ಆ ಕಾಂಗ್ರೆಸ್ ಕಾರ್ಯಕರ್ತರು ಏನಾದ್ರು ಆ ಪ್ರಾಮಾಣಿಕ ಕೆಲಸ ಮಾಡಿಲ್ಲ ಅಂದ್ರೆ ನಾನು ಸುಮ್ನೆ ಇರಲ್ಲ ಮಾತ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೆ ಯಾ ಪ್ರತಿಯೊಬ್ಬ ಮತದಾರನು ತಮ್ಗೆ ಯಾರು ಸೂಕ್ತ ಅನ್ನುತ್ತೋ ಅವ್ರಿಗೆ ಮತ ಹಾಕೋ ಎಲ್ಲ ಹಕ್ಕಿರುತ್ತೆ. ಆದ್ರೆ ಬಹಿರಂಗವಾಗಿ Parameshwar ಅವರು ಈಗ ಕಾರ್ಯಕರ್ತರಿಗೆ ಏನು ಸಂದೇಶ, ಯಾಕಂದ್ರೆ ಈ ಸಾರಿ ದೇವೇಗೌಡರ ಮೈತ್ರಿ ಅಭ್ಯರ್ಥಿ ಕಣಕ್ಕಿಳಿದ್ರೆ ಗೆಲ್ಲಿಸ್ಬೇಕು ಅನ್ನೋದು ಅವರೆಲ್ಲರ ಉದ್ದೇಶ ಆಗಿರೋದ್ರಿಂದ ಈಗ ಈ ತರದೊಂದು ಮಾತನ್ನ ಅವರು ಹೇಳಿದ್ದಾರೆ. ಯಾಕಂದ್ರೆ ಆ ತುಮಕೂರು ತುಮಕೂರಿನಲ್ಲಿ ಆ ಕೆಲವಷ್ಟು ಕಾಂಗ್ರೆಸ್ ಕಾರ್ಯಕರ್ತರು ಜೆ ಬಿಜೆಪಿಗೆ ಓಟ್ ಹಾಕಲ್ಲ, ಬಿಜೆಪಿಗೆ ಓಟ್ ಹಾಕ್ತಾರೆ, ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಗೆ ಓಟ್ ಹಾಕಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾರೆ ಹಿನ್ನೆಲೆ ಈ ಮಾತನ್ನ ಅವರು ಹೇಳಿದ್ದಾರೆ. Guruprasad.
Okay, thank you Yogesh ಮಾಹಿತಿಗೆ.